ಇದು ನೋಡಿ, ಬೇರ್ ಹಲಸಿನಕಾಯಿ ಅಂತ ಹೇಳ್ತೇವೆ. ಈ ಬೇರ್ ಹಲಸಿನಕಾಯನ್ನು ಹುಳಿ ಮಾಡೋದು ಹೇಗೆ ಅಂತ ಕಾಣಿಸ್ತೀನಿ ನೋಡಿ. ಇದನ್ನು ನಾನು ಸ್ವಲ್ಪನೇ ಕಟ್ ಮಾಡ್ಕೊಂಡಿದ್ದೀನಿ, ಜಾಸ್ತಿ ಅಲ್ಲ. ಒಂದು ಕಾಯಿನಲ್ಲಿ ಕಾಲು ಪರ್ಸೆಂಟ್ಗಿಂತ ಕಡಿಮೆ ಭಾಗವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇಲ್ಲಿ ನೋಡಿ, ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನೀರು ಹಾಕಿ ನಾನು ಈಗ ಬೇಯಿಸ್ಕೊಳ್ತೀನಿ. ಸಪ್ರೇಟಾಗಿ ಬೇಯಿಸ್ಬೇಕು ಮತ್ತು ಇದು ಬೇಗ ಬೆಂದ್ಬಿಡುತ್ತೆ. ಆದ್ದರಿಂದ ಒಂದು ಹತ್ತು ನಿಮಿಷ ಬೇಯಿಸಿದ್ರೆ ಸಾಕು. ನೀರು ಹಾಕಿ ಬೇಯಿಸ್ತೀನಿ. ಇಲ್ಲಿ ನೋಡಿ, ತೊಗರಿಬೇಳೆ ಇಟ್ಕೊಂಡಿದ್ದೀನಿ. ಒಂದು ಕಾಲ್ಕಿಂತ ಜಾಸ್ತಿ ಲೋಟ ತೊಗರಿಬೇಳೆ ಇಟ್ಕೊಂಡಿದ್ದೀನಿ. ಈ ತೊಗರಿಬೇಳೆನೂ ಬೇಯಿಸ್ತೀನಿ. ಇದನ್ನು ಸಪ್ರೇಟು, ಇದನ್ನು ಸಪ್ರೇಟು, ಎರಡು ಸಪ್ರೇಟ್ ಬೇಯಿಸ್ಕೊಳ್ತೀನಿ ನೋಡಿ. ಈಗ ನಾನು ಕಾಯಿ ತುರಿ ಹಾಕ್ಕೊಳ್ತೀನಿ ಮಿಕ್ಸರ್ಗೆ. ಜಾಸ್ತಿ ಏನು ಬೇಡ. ಇಲ್ಲಿ ನೋಡಿ, ಇಷ್ಟೇ, ಎರಡು ಸಲ ಇಷ್ಟು ಕಾಯಿ ತುರಿ ಹಾಕಿಬಿಟ್ಟು ಇದಕ್ಕೆ ಈಗ ನಾವು ಹುರಿದಿರೋ ಮಸಾಲೆಯನ್ನು ಹಾಕಬೇಕು. ಹಾಕಿ ಈಗ ಬೀಸ್ತೀನಿ. ಸ್ವಲ್ಪ ಹುಣಸೆಹಣ್ಣು ಹಾಕಿ ಬೀಸ್ತೀನಿ. ಈಗ ನೋಡಿ, ನಾನು ಈಗ ಸಂಬಾರ ಹುರ್ಕೊಳ್ತೀನಿ ಹುಳಿಗೆ. ಏನಿಲ್ಲ, ಇದಕ್ಕೆ ಎಣ್ಣೆ ಇಟ್ಕೊಂಡ್ಬಿಟ್ಟು ಒಂದೆರಡು ಸಾಸಿವೆ ಹಾಕ್ಕೊಳ್ತೀನಿ. ಹಾಗೆಯೇ ಒಣಮೆಣಸು, ಎರಡು ಒಣಮೆಣಸು, ಒಂದೆರಡು ಕರಿಬೇವು ಎಲೆಗಳು ಅದನ್ನು ಹಾಕ್ತೀನಿ ನೋಡಿ. ಇದು ಹಾಕಿಬಿಟ್ಟು ಇದಕ್ಕೆ ಒಂದು ಕಾಲು ಚಮಚ, ಯಾಕಂದರೆ ನಾನು ಮಾಡಿರೋದು ಬರೇ ಒಂದು ಆರರಿಂದ ಏಳು ಜನರಿಗೆ ಆಗುವಷ್ಟು ಇದು ಸಂಬಾರದು. ಇದಕ್ಕೆ ಸ್ವಲ್ಪ ಕಾಲು ಚಮಚದಷ್ಟು, ಅಂದರೆ ಇಲ್ಲಿ ನೋಡಿ ಇಷ್ಟು ಜೀರಿಗೆ ಹಾಕ್ತೀನಿ. ಜಾಸ್ತಿ ಹುರ್ಕೊಳ್ಬೇಕಂತೇನಿಲ್ಲ. ಸುಮಾರು ಕೆಲವೊಬ್ರು ಇದಕ್ಕೆ ಹಸಿದು ಹಾಕಿ ಬೀಸ್ತಾರೆ ಹುಳಿಗೆ, ಸಾಂಬಾರಿಗೆ. ಇಲ್ಲಿ ನೋಡಿ, ಇದನ್ನು ಇಷ್ಟು ಹುರಿದ್ಬಿಟ್ಟು ನೋಡಿ ಗ್ಯಾಸ್ ಆಫ್ ಮಾಡಿದೆ. ಈಗ ಹಸಿಯಾಗಿ ಇಂಗು ಮತ್ತು ಕೊತ್ತಂಬರಿ, ಕೊತ್ತಂಬರಿ ಅಂದರೆ ಒಂದು ಒಂದೂವರೆ ಚಮಚದಷ್ಟು ಕೊತ್ತಂಬರಿ. ಇಲ್ಲಿ ನೋಡಿ, ಹಸಿದೇ ಹಾಕಬೇಕು, ಹಸಿದೇ ಹಾಕಿಟ್ಕೊಳ್ಬೇಕು, ಚೆನ್ನಾಗಾಗುತ್ತೆ. ಹಾಕಿಟ್ಕೊಂಡು ಇದಾರದ ಮೇಲೆ ಇದನ್ನು ಬೀಸಬೇಕು. ಇಲ್ಲಿ ನೋಡಿ, ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ ಇಷ್ಟು. ಹಾಕಿಬಿಟ್ಟು ಈಗ ಇದನ್ನೆಲ್ಲ ಮಿಕ್ ಮಿಕ್ಸಿಲಿ ಹಾಕಿ ರುಬ್ತೀನಿ. ಈಗ ನೋಡಿ, ಇದು ಮಸಾಲ ರುಬ್ಬಿಟ್ಕೊಂಡಿದ್ದೀನಿ, ಬೇಳೆನೂ ಬೆಂದಿದೆ, ಇಲ್ಲಿ ಹೋಳು ಬೇಯ್ತಾ ಇದೆ. ಈಗ ಇದನ್ನು ಮೂರನ್ನು ಮಿಕ್ಸ್ ಮಾಡೋಣ. ಬೇಳೆಗೆ ಇದನ್ನು ಮಿಕ್ಸ್ ಮಾಡ್ತೀನಿ.
ಈಗ ಈ ಹೋಳನ್ನು ಇದಕ್ಕೆ ಹಾಕೋಣ. ಈಗ ಇದಕ್ಕೆ ಉಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲ ಇದು ಹಾಕಿ ಕುದಿಸ್ತೀನಿ ನೋಡಿ. ಈಗ ನೋಡಿ, ಇದು ರುಚಿಗೆ ತಪ್ಪ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಹಾಗೆ ಇಲ್ಲಿ ನೋಡಿ ಬೆಲ್ಲ, ಬೆಲ್ಲನೂ ಇಟ್ಕೊಂಡಿದ್ದೀನಿ. ಬೆಲ್ಲ ಇದನ್ನ ಚೆನ್ನಾಗಿ ಕುದಿಸ್ಬೇಕು. ಇದಕ್ಕೆ ನಮ್ಮ ಸೈಡು ಬೇರ್ ಹಲಸು ಅಂತ ಹೇಳ್ತಾರೆ ನೋಡಿ. ಇದ್ರ ಹುಳಿ ತುಂಬ ಚೆನ್ನಾಗಾಗುತ್ತೆ, ತುಂಬ ರುಚಿ. ಆದರೆ ಸ್ವಲ್ಪ ಗ್ಯಾಸ್, ಇದು ಗ್ಯಾಸ್ ಪ್ರಕೃತಿಯವರಿಗೆ ವಾಯು ತುಂಬಿಕೊಳ್ಳುತ್ತೆ ಹೊಟ್ಟೆಲಿ. ನೋಡಿ, ಇದು ಕುದೀತಾ ಇದೆ. ನೀವು ಟ್ರೈ ಮಾಡಿ ನೋಡಿ, ಟೇಸ್ಟ್ ಮಾಡಿ ಆಮೇಲೆ ತಿಳಿಸಿ. Okay, bye.